ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ಕಾಫ್ ಸಿರಪ್ ನಿಂದ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ಸುಮಾರು 16 ಮಕ್ಕಳು ಸಾವನ್ನಪ್ಪಿರುವಂತದ್ದು ಸಾಕಷ್ಟು ಆತಂಕಕಾರಿ ವಿಚಾರ ಆಗಿರುವಂತದ್ದು. ಈ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಸೇರಿದಂತೆ ನಾನಾ ಕಡೆ ಕೂಡ ಒಂದಷ್ಟು ಆತಂಕಗಳು ಉಂಟಾಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕೆ ಖ್ಯಾತ ಮಕ್ಕಳ ತಜ್ಞರಾದಂತ ಡಾಕ್ಟರ್ ಸೈಯದ್ ಮುಜಾಹಿದ್ ಹುಸೇನ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you for having me.
sir, ಈಗ Sir, ತುಂಬಾ ಪ್ರೀಶಿಯಸ್ ಟೈಮ್ ಅಲ್ಲಿ ನಮಗೆ ಒಂದು ಟೈಮ್ ಕೊಟ್ಟಿಗೆ ತುಂಬಾ thank you. ಜನರಲ್ಲಿ ಮತ್ತು ಮಕ್ಕಳಲ್ಲಿ ಸಾಕಷ್ಟು ಆತಂಕ ಇರುವಂತದ್ದು ಪೇರೆಂಟ್ಸ್ ಅಲ್ಲಿ ಈ ಕಾಫ್ ಸಿರಪ್ ಸಂಬಂಧಪಟ್ಟಂತೆ ಈ ರೀತಿ ದುರ್ಘಟನೆ ಆಗಿರುವಂತದ್ದು, ಇದು ಸಂಬಂಧಪಟ್ಟಂತೆ ಆತಂಕ ಇರುವ ಬಗ್ಗೆ ನೀವೇನ್ ಹೇಳ್ತೀರಾ sir?
See, first and foremost, ತುಂಬಾ ಟ್ರಾಜಿಕ್ ಇನ್ಸಿಡೆಂಟ್ ಆಗಿದೆ. ಆಲ್ಮೋಸ್ಟ್ 10-12 ಮಕ್ಕಳು they have lost their lives because of some contaminated cough syrups. ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಕೆಮಿಕಲ್ ಡೈಥಿಲಿನ್ ಗ್ಲೈಕಾಲ್ ಅಂತ, ಅದು ಬಿಯಾಂಡ್ ಪರ್ಮಿಸಿಬಲ್ ಲಿಮಿಟ್ಸ್ ಜಾಸ್ತಿ ಎಕ್ಸೆಸಿವ್ ಕ್ವಾಂಟಿಟಿ ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಕಾಂಪ್ಲಿಕೇಶನ್ ಆಗಿ ಡೆತ್ ಆಗಿದೆ. It's very very tragic incident. ನಾನು ಹೇಳೋದಷ್ಟೇ, ಈಗ ಎವ್ರಿ ಮೆಡಿಸಿನ್ ಅಲ್ಲಿ ಸ್ವಲ್ಪ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಅದು ಕಾಫ್ ಸಿರಪ್ ಇರಲಿ, ಫೀವರ್ ಮೆಡಿಕೇಶನ್ ಇರಲಿ, ಕೆಮ್ಮು ನೆಗಡಿ ಜ್ವರದಿರಲಿ, ವಾಂತಿ ಬೇದಿ ಏನೇ ಇರಲಿ, ಸ್ವಲ್ಪ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಬಟ್ ಆಸ್ ಪೇರೆಂಟ್ಸ್ಗೆ, ಆಸ್ ಎ ಲೇಮೆನ್, ಪಾಪ ಅವರಿಗೆ ಅವೇರ್ನೆಸ್ ಇರೋದಿಲ್ಲ, ಅವರಿಗೆ ಏನೋ ಅಷ್ಟು ನಾಲೆಜ್ ಇರೋದಿಲ್ಲ. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಅವರು ಕನ್ಸ್ಯೂಮ್ ಮಾಡ್ತಾರೆ. ಬಟ್ ಇದು ಡೆಫಿನೆಟ್ಲಿ ಫಾರ್ಮಾಸ್ಯೂಟಿಕಲ್ ಕಂಪ್ನಿ ಮೇಲೆ ಕೇಸ್ ಹಾಕಿದ್ದಾರೆ, ಅದು ಶಟ್ ಡೌನ್ ಮಾಡಿದ್ದಾರೆ, ಸಸ್ಪೆಂಡ್ ಆಗಿದೆ, ಸುಮಾರು ಇಶ್ಯೂಸ್ ಆಗಿದೆ ಇದರಲ್ಲಿ. Unfortunately it's tragic incident. But ನಾನು ಒನ್ ಅಡ್ವೈಸ್ ಏನಕ್ಕೆ ಕೊಡೋದಂದ್ರೆ, ಪೇರೆಂಟ್ಸ್ ಇರಲಿ, ಲೇಮೆನ್ ಇರಲಿ, without prescription, without doctor's consultation ದಯವಿಟ್ಟು ಹೋಗಿ ಮೆಡಿಕಲ್ ಸ್ಟೋರ್ ಅಲ್ಲಿ ರ್ಯಾಂಡಮ್ ಆಗಿ ಪರ್ಚೇಸ್ ಮಾಡಬೇಡಿ. ನಾನೇನೇ ಏನ್ ಮೆಡಿಕಲ್ ಸ್ಟೋರ್ ಅಲ್ಲಿ ಮಾರೋ ಮೆಡಿಸಿನ್ಸ್ ಎಲ್ಲ ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಏನಾಗುತ್ತೆ, ಈಗ ಡಾಕ್ಟರ್ ಚೆಕ್ ಮಾಡಿ ಕೊಟ್ಟಾಗ ಒಂದು ಸ್ಪೆಸಿಫಿಕ್ ಡ್ಯೂರೇಷನ್ ಇರ್ತದೆ. ಇದು 1 ವೀಕ್ ಯೂಸ್ ಮಾಡಿ, ಇದು 5 ಡೇಸ್ ಯೂಸ್ ಮಾಡಿ, ಇದು 15 ಡೇಸ್ ಯೂಸ್ ಮಾಡಿ, ಇದು 1 ಮಂತ್ ಯೂಸ್ ಮಾಡಿ ಅಂತ every medicine will have its own duration of treatment. ನೀವು ಹೋಗಿ ಪರ್ಚೇಸ್ ಮಾಡಿ ತಗೊಂಡಾದಾಗ ನೀವು ಕೊಡ್ತಾನೆ ಇರ್ತೀರಾ, ಎಷ್ಟೋ ತಿಂಗಳು ಕೊಟ್ಬಿಟ್ಟಿರ್ತಾರೆ ಜನರು. ಅಂತ ಕೆಲಸಗಳನ್ನ ಮಾಡಬೇಡಿ. ಬಟ್ ಅದರ್ವೈಸ್ ವಿತ್ ಪ್ರಿಸ್ಕ್ರಿಪ್ಷನ್ ಈ ತರ ಟ್ರಾಜಿಡಿ ಆದ್ರೆ that is extremely tragic ಅಂತ ಹೇಳ್ತೀನಿ. So very very sad incident, yeah.
Sir, ಈಗ ಇನ್ನೊಂದು ಚರ್ಚೆ ಆಗ್ತಾ ಇರುವಂತದ್ದು, 4 ವರ್ಷದ ಒಳಗಡೆಯಿಂದ ಮಕ್ಕಳಿಗೆ ಕಾಫ್ ಸಿರಪ್ ತೆಗೆದುಕೊಳ್ಬಾರ್ದು, ಒಂದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇರುವಂತದ್ದು. ಇವತ್ತು ಖುದ್ದು ಹೆಲ್ತ್ ಮಿನಿಸ್ಟರ್ ಆದಂತ ದಿನೇಶ್ ಗುಂಡೂರಾವ್ ಕೂಡ ಈ ಮಾತನ್ನು ಹೇಳಿದ್ರು. ಅಂದ್ರೆ ನಮ್ಗೆ ಜನರಿಗೆ ಗೊತ್ತೇ, 4 ವರ್ಷದ ಒಳಗಡೆಯಿಂದ ಮಕ್ಕಳಿಗೆ ಕಾಫ್ ಸಿರಪ್ ಕೊಡ್ಬೇಕೋ ಬೇಡ ಅಂತ. ಯಾಕಂದ್ರೆ ಬಹುತೇಕ ಕಡೆ ಈಗ ನಕಲಿ ವೈದ್ಯರು, ನಕಲಿ ಡಾಕ್ಟರ್ಸ್ ಎಲ್ಲವೂ ಕೂಡ ಕ್ಲಿನಿಕ್ಸ್ ಎಲ್ಲ ಕೂಡ ಇರುವಂತದ್ದು ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಎಷ್ಟು ವರ್ಷದ ಒಳಗಡೆಯಿಂದ ಮಕ್ಕಳು ಕಾಫ್ ಸಿರಪ್ ಅನ್ನ ತೆಗೆದುಕೊಳ್ಬಾರ್ದು ಸರ್?
ಸಿ, ನಾನೇನ್ ಹೇಳ್ತೀನಿ ನನ್ನ ಪೇರೆಂಟ್ಸ್ಗೆ, ಪೇಷಂಟ್ಸ್ಗೆ ಬಂದಾಗ, ಸಣ್ಣ ಪುಟ್ಟ ನೆಗಡಿ, ಕೆಮ್ಮು, ಕಫದಲ್ಲಿ ಮೆಡಿಸಿನೇ ಕೊಡಬೇಡಿ ನಾನು ಹೇಳೋದು. ಯಾಕಂದ್ರೆ ಮಗು ಆಕ್ಟಿವ್ ಇದೆ, ಹಾಲು ಕುಡಿತಾ ಇದೆ, ಎಸ್ಪೆಷಲಿ ಲೆಸ್ ದೆನ್ 1 ಇಯರ್ ಮಗು ಆಕ್ಟಿವ್ ಇದೆ, ಹಾಲು ಕುಡಿತಾ ಇದೆ, ಯೂರಿನ್ ಪಾಸ್ ಮಾಡ್ತಾ ಇದೆ, ಕೈಕಾಲು ಆಡ್ಕೊಂಡಿದೆ, ಸ್ವಲ್ಪ ಒಕೇಶನಲಿ <coughs> ಅಂತ ಕೆಮ್ತಾ ಇದೆ ಅಂದ್ರೆ ದಯವಿಟ್ಟು ಯೂಸ್ ಮಾಡ್ಲೇಬೇಡಿ. ಲೆಸ್ ದೆನ್ 1 ಇಯರ್ಗೆ ಯಾವುದು ಸೇಫೆಸ್ಟ್ ಮೆಡಿಕೇಶನ್ಸ್ ಯಾವುದು ಇಲ್ಲ. ಅರ್ಥ ಆಯ್ತಲ್ಲ? Less than 1 year infancy stage ಅಲ್ಲಿ ಸೇಫೆಸ್ಟ್ ಇದು ಕೊಡಬಹುದು ಅಂತ ಯಾವುದು ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ, ಯಾವುದು ಸ್ಟಡೀಸ್ ಅಲ್ಲಿ ಪ್ರೂವ್ ಆಗಿಲ್ಲ. ಅಂದ್ರೆ ಏನಾದ್ರು ಒಂದು ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ ಅವರಿಗೆ. ಸೊ 1 ಇಯರ್ ಪ್ಲಸ್ ಮಕ್ಕಳಲ್ಲಿ ನೀವು cough syrups of course with doctors prescription use ಮಾಡಬಹುದು. ಬಟ್ ಕೆಲವು ಕಾಫ್ ಸಿರಪ್ಸ್ ಅಲ್ಲಿ ಕಾಫ್ ಸಪ್ರೆಸೆಂಟ್ ಅಂತ ಇರ್ತದೆ. ಕಾಫ್ ಸಪ್ರೆಸೆಂಟ್ ಅಂದ್ರೆ ಏನು? ಕೆಮ್ಮನ್ನ ಸಪ್ರೆಸ್ ಮಾಡೋದು, ಕೆಮ್ಮನ್ನ ತಡೆ ಹಿಡಿಯೋದು. ಅದು ಡೇಂಜರಸ್, ಅದೇ ಜಾಸ್ತಿ ಡೇಂಜರಸ್. ಯಾಕೆ ಜನರು ಅರ್ಥ ಮಾಡ್ಕೋಬೇಕು, ಕಾಫ್ ಯಾಕೆ ಬರುತ್ತೆ? Cough is to protect you. ಕಣ್ಣಿಂದ ನೀರ್ ಯಾಕೆ ಬರುತ್ತೆ? To protect you. Loose motion ಯಾಕಾಗುತ್ತೆ? To protect you. Fever ಯಾಕಾಗುತ್ತೆ? Germs ಬಂದಿದೆ ಅಂತ ಫೀವರ್ ಬರುತ್ತೆ ಬಾಡಿಯಲ್ಲಿ, ಆ ಜರ್ಮ್ಸ್ ಸತ್ತೋಗ್ಲಿ ಅಂತ ಟೆಂಪರೇಚರ್ ಜಾಸ್ತಿ ಮಾಡುತ್ತೆ ಬ್ರೈನ್ ಬಾಡಿದು. ಅದೇ ತರ ಗಂಟ್ಲಲ್ಲಿ ಇರಿಟೇಷನ್ ಆದಾಗ, ಲಂಗ್ಸ್ ಅಲ್ಲಿ ಇರಿಟೇಷನ್ ಆದಾಗ, ಥ್ರೋಟ್ ಅಲ್ಲಿ ಆದಾಗ ಕೆಮ್ಮು ಬರುತ್ತೆ, ಜರ್ಮ್ಸ್ ತೆಗಿಯಕ್ಕೆ <coughs> ಅಂತ ಫೋರ್ಸ್ ಅಂತ ತೆಗಿದೆ. So cough is protective. ನಾ ಎಷ್ಟೋ ಪೇರೆಂಟ್ಸ್ ಹೇಳ್ತೀನಿ, ಚೆನ್ನಾಗಿದೆ ಮಾ, ಮಗು ಚೆಸ್ಟ್ ಕ್ಲಿಯರ್ ಇದೆ ಮಾ, ಮಗು ಆಕ್ಟಿವ್ ಇದೆ, ಈ ಕೆಮ್ಮು ಸೀಸನಲ್ ಇರುತ್ತೆ, ಈಗ ಸ್ವಲ್ಪ ಮಳೆ ಗಿಳೆ ಚಳಿ ಇದ್ದಾಗ ಈ ಕೆಮ್ಮು ಒಂದು 2 ದಿನ ಒಂದು ವಾರನೂ ಇದ್ದು ಇರಬಹುದು, ಟೆನ್ಷನ್ ತಗೋಬೇಡಿ, ದಯವಿಟ್ಟು ಮೆಡಿಸಿನ್ ಹಾಕ್ಬೇಡಿ, ಮೆಡಿಸಿನ್ 20-30% ಎಫೆಕ್ಟ್ ಕೊಡುತ್ತೆ, ನಿಮಗೆ ಕೆಮ್ಮು ಹೋಗಲ್ಲ ಅಂತ. So definitely less than 1 year ಮಕ್ಕಳಲ್ಲಿ ವಿತೌಟ್ ಪ್ರಿಸ್ಕ್ರಿಪ್ಷನ್ ತೀರಾ ಬೇಕಾದಾಗ ಮಾತ್ರ ಡಾಕ್ಟರ್ ಕೊಡ್ತಾರೆ, ಯೂಸ್ ಮಾಡಿ. But cough suppressant, for example dextromethorphan ಅಂತ ಒಂದು ಮೆಡಿಸಿನ್, ಅದು ಕಾಫ್ ಸಪ್ರೆಸೆಂಟ್, ಕಾಫ್ ನ ತಡೆ ಹಿಡಿಯುತ್ತೆ, ಅದು ಕೊಡಬಾರ್ದು. Definitely less than 4 years avoid ಮಾಡ್ಬೇಕು. ಯಾಕಂದ್ರೆ ಕಫ ಇದೆ ಅನ್ಕೊಳ್ಳಿ, ಇನ್ಫೆಕ್ಷನ್ ಇದೆ ಅನ್ಕೊಳ್ಳಿ, ನೀವು ಕಾಫ್ ನ ಸಪ್ರೆಸ್ ಮಾಡಿಬಿಟ್ರೆ ಆ ಕಫ ಈಚೆ ಬರಲ್ಲ. ಆಮೇಲೆ ಸಿಂಪ್ಟಮ್, ಕಾಫ್ ಇದೆ ಸಿಂಪ್ಟಮ್, ಸಿಂಪ್ಟಮ್ ಗೊತ್ತಾಗಲ್ಲ. ಅದು ಏನಾಗುತ್ತೆ, 2 ತಿಂಗಳು 3 ತಿಂಗಳು 6 ತಿಂಗಳಾದ್ಮೇಲೆ ಜರ್ಮ್ಸ್ ಎಲ್ಲ ಗ್ರೋ ಆಗಿ ಮಲ್ಟಿಪ್ಲೈ ಆಗಿ ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಸೊ ಅದಕ್ಕೆ ಲೆಸ್ ದೆನ್ 3 ಇಯರ್ಸ್ ಅಲ್ಲಿ 4 ಇಯರ್ಸ್ ಅಲ್ಲಿ ವಿತ್ ರೆಕಮೆಂಡೇಶನ್, ವಿತ್ ಸ್ಪೆಸಿಫಿಕ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಂಡ್ ಮೇಲೆ ನೀವು ಕೊಡಿ. ಅದು ಡ್ಯೂರೇಷನ್ ಡಾಕ್ಟರ್ ಜೊತೆ ಚೆಕ್ ಮಾಡಿ. ಲೆಸ್ ದೆನ್ 1 ಇಯರ್ ಅಂತ ಬಿ ಎಕ್ಸ್ಟ್ರೀಮ್ಲಿ ಕೇರ್ಫುಲ್.
ಸರ್, ಈಗ ಇಡೀ ಎಲ್ಲಾ ಕಾಫ್ ಸಿರಪ್ ನ ಅಂದ್ರೆ ಒಂದು ಪ್ರಿಕಾಷನರಿ ಮೆಜರ್ಸ್ ಇಂದ ಎಲ್ಲಾ ಕಾಫ್ ಸಿರಪ್ ಸಂಬಂಧಪಟ್ಟಂತೆ ಕೂಡ ಒಂದು ಟೆಸ್ಟ್ ಗೆ ಕಳಿಸುವಂತ ನಿರ್ಧಾರಕ್ಕೆ ಬಂದಿರುವಂತದ್ದು. ಇವತ್ತು ಟೆಸ್ಟ್ ಶುರುವಾಗಿದೆ ಅಂತ ಹೇಳಿದ್ರು. ಸೊ ಇದು ಏನಾದ್ರು ಹೆಲ್ಪ್ ಆಗುತ್ತಾ ಸರ್? ನಮ್ಮ ಅಂದ್ರೆ ಒಂದು ಮುಂಜಾಗ್ರತಾ ಕ್ರಮವಾಗಿ ಇದು ಒಳ್ಳೇದಂತ ಅನ್ಸುತ್ತಾ?
ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಇದರಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಏನಾಗುತ್ತೆ ಅಂದ್ರೆ, lot of companies, pharma companies who are manufacturing spurious drugs, ಅಂದ್ರೆ who are manufacturing medications ಯಾವ್ದು ರೆಕಮೆಂಡ್ ಇರಲ್ಲ, ಕಾಂಬಿನೇಷನ್ಸ್ ರಾಂಗ್ ಮಾಡಿದ್ದಾರೆ, ಮಲ್ಟಿಪಲ್ ಕಾಂಬಿನೇಷನ್ಸ್ ಇಟ್ಟಿದ್ದಾರೆ, ಅದರಲ್ಲಿ ಸ್ವಲ್ಪ ಮೆಡಿಕೇಶನ್ಸ್ ಓವರ್ ಡೋಸ್ ಮಾಡಿದ್ದಾರೆ, ಸ್ವಲ್ಪ ಇಂಗ್ರೀಡಿಯಂಟ್ ಅಂತ ಮಾಲ್ ಪ್ರಾಕ್ಟೀಸ್ ಮಾಡೋ ಕಂಪ್ನೀಸ್ಗೆ ದೊಡ್ಡ ಹೊಡೆತ ಬೀಳುತ್ತೆ, ಒಳ್ಳೇದು. ನಂಬರ್ ಟು, ರೆಗ್ಯುಲೇಷನ್ ಬರುತ್ತೆ. ಓಕೆ, ಯಾವ ಮೆಡಿಕೇಶನ್ಸ್ ಅಲ್ಲಿ ಎಷ್ಟು ಏನೋ ಕಾಫ್ ಸಪ್ರೆಸೆಂಟ್ ಇದೆ, ಎಷ್ಟು ಬ್ರಾಂಕೋಲೈಟಿಕ್ ಮೆಡಿಸಿನ್ ಇದೆ, ಎಷ್ಟು ಮ್ಯೂಕೋಲೈಟಿಕ್ ಮೆಡಿಕೇಶನ್ ಇದೆ, ಎಷ್ಟು ಕಫ ಕರಗಿಸೋ ಮೆಡಿಸಿನ್ ಗೊತ್ತಾಗುತ್ತೆ, ಕ್ಲಾರಿಟಿ ಬರುತ್ತೆ. I think ಈ ಮೂವ್ ಇಂದ ಎಸ್ಪೆಷಲಿ ಫಾರ್ಮಾ ಕಂಪ್ನೀಸ್ ಅಲ್ಲಿ, ಮೆಡಿಕಲ್ ಪ್ರಾಕ್ಟೀಸ್ ಒಂದು ಗೈಡ್ ಲೈನ್ ಸಿಗುತ್ತೆ, ಒಂದು ಟ್ರ್ಯಾಕಿಗೆ ಬಂದಂಗೆ ಆಗುತ್ತೆ. It's a good move, there is no doubt about it, good move. ಅದರಲ್ಲಿ I hope that lot of unethical, illegal medication which are detrimental, harmful, ಅದೆಲ್ಲ ಎಲಿಮಿನೇಟ್ ಆಗ್ಬಿಡ್ಬೇಕು.
ಓಕೆ ಸರ್, ನಂಗೆ ಮಕ್ಳು ಸತ್ತಾಗದಿಂದ ನಂಗೆ ಬಹಳ ಕಾಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ಅದು ಆ ದೃಶ್ಯ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ನನ್ಗೆ ಒಂದ್ ಅನ್ಸಿದ್ದು, ಈ ತರದ್ದು ಒಂದು ಮೆಡಿಕೇಶನ್ ಅಥವಾ ಈ ತರದ್ದು ಒಂದು ಕಾಫ್ ಸಿರಪ್ ಹೊರಗಡೆ ಬರ್ಬೇಕಾದ್ರೆ, ಮಾರ್ಕೆಟ್ ಬರ್ಬೇಕಾದ್ರೆ ಬಿಫೋರ್ that so some procedures ಇರುತ್ತೆ, ಚೆಕ್ ಮಾಡುವಂತದ್ದು, ಅದಕ್ಕೆ ಆದ ಸಂಬಂಧಪಟ್ಟ ಡ್ರಗ್ ಕಂಟ್ರೋಲರ್ ಇರುತ್ತೆ, ಅವ್ರು ಚೆಕ್ ಮಾಡುವಂತದ್ದು, ಇವೆಲ್ಲವೂ ಕೂಡ ಇರುತ್ತಲ್ಲ ಸರ್, ಯಾವುದು ಕೂಡ ಆಗೋದಿಲ್ವಾ?
100%. ಸಿ, ಕ್ಲಿನಿಕಲ್ ಟ್ರಯಲ್ಸ್ ಅಂತ ಇದೆ. Phase 1, phase 2, phase 3, 4 trials ಇದೆ. ಇದೊಂದು ಫೇಸ್ಡ್ ಮ್ಯಾನರ್ ಅಲ್ಲಿ ಮೆಡಿಕೇಶನ್ಸ್ ಬರುತ್ತೆ ಮಾರ್ಕೆಟಿಗೆ. ಮೆಡಿಕೇಶನ್ಸ್ ಫಸ್ಟ್ ಮ್ಯಾನುಫ್ಯಾಕ್ಚರ್ ಆಗೋಕ್ಕಿಂತ ಮುಂಚೆ ಇನ್ಸ್ಪೆಕ್ಷನ್ ಆಗಬೇಕು, ಎಲ್ಲ ಫೆಸಿಲಿಟೀಸ್ ಚೆಕ್ ಮಾಡ್ತಾರೆ, ಅವೆಲ್ಲ ಡ್ರಗ್ ಕಂಟ್ರೋಲ್ ಎವ್ರಿಥಿಂಗ್ ಆಗುತ್ತೆ. ಅದಾದ್ಮೇಲೆ ಡ್ರಗ್ ಮ್ಯಾನುಫ್ಯಾಕ್ಚರ್ ಆದ್ಮೇಲೆ ಕ್ಲಿನಿಕಲ್ ಟ್ರಯಲ್ಸ್ ಕೊಡಬೇಕು. ಇಷ್ಟು ಡ್ಯೂರೇಷನ್ ಆಫ್ ಟೈಮ್ ಕೊಡ್ತಾರೆ, ಅಲ್ಲಿ ಕ್ಲಿನಿಕಲ್ ಟ್ರಯಲ್ಸ್ ಆಗಬೇಕು. ಕ್ಲಿನಿಕಲ್ ಟ್ರಯಲ್ಸ್ ಆಗಿ ಕ್ಲಿನಿಕಲ್ ಟ್ರಯಲ್ಸ್ ಡಾಕ್ಯುಮೆಂಟ್ ಆಗಬೇಕು. Clinical trials phase 2, phase 3 ಆದ್ಮೇಲೆ, ಅದೆಲ್ಲ ಸರ್ಟಿಫಿಕೇಶನ್ ಕ್ಲಿಯರ್ ಆದ್ಮೇಲೆ, no adverse effects were reported by after the clinical trials ಅಂತ ಶೋ ಆದ್ಮೇಲೆ, ಡಾಕ್ಯುಮೆಂಟ್ ಆದ್ಮೇಲೆ ಅದು ಮಾರ್ಕೆಟಿಗೆ ರಿಲೀಸ್ ಆಗಬೇಕು. ನಾವು I really don't know ಈ ಮೆಡಿಕೇಶನ್, ಈ ಪರ್ಟಿಕ್ಯುಲರ್ ಕಾಫ್ ಸಿರಪ್ದು ಹಿನ್ನೆಲೆ ಏನಿತ್ತು, ಯಾವಾಗ ಮ್ಯಾನುಫ್ಯಾಕ್ಚರ್ ಆಯಿತು, ಏನು ಕ್ಲಿನಿಕಲ್ ಟ್ರಯಲ್ಸ್ ಫಾಲೋ ಮಾಡಿದ್ರು, ಎಲ್ಲಿ ಅಪ್ರೂವಲ್ ಕೊಟ್ಟಿದ್ರು, ಯಾರು ಡ್ರಗ್ ಕಂಟ್ರೋಲ್ ಎಲ್ಲಿ ಇನ್ವಾಲ್ವ್ ಆಗಿದ್ರು. This are all questions to be asked and answers to be found out. But I think no, it's unfortunate, but ಇದು ಸ್ವಲ್ಪ ವೇಕಪ್ ಕಾಲ್ ತರ ಆಗ್ಬೇಕು ಇನ್ಸ್ಟಿಟ್ಯೂಷನ್ ಇಲ್ಲಿ, ಗವರ್ಮೆಂಟ್ ಇಲ್ಲಿ ಒಂದು ವೇಕಪ್ ಕಾಲ್ ತರ ಆಗ್ಬೇಕು to become extremely alert as a watch dog of on all this pharmaceutical companies. ಯಾಕಂದ್ರೆ ಮಕ್ಕಳು ಹೆಲ್ತ್ ತುಂಬಾ ಡೆಲಿಕೇಟ್ ಇರ್ತದೆ, ತುಂಬಾ ಸೆನ್ಸಿಟಿವ್ ಇರ್ತದೆ. ನಾವು ಎಷ್ಟೇ ಪೇರೆಂಟ್ಸ್ ನಮ್ಮ ಹತ್ರ ಬರ್ತಾರೆ, ಕೇಳ್ತಾರೆ ಪದೇ ಪದೇ, ಸರ್ ಒಂದ್ ವಾರ ಆಗಿದೆ, ಕೆಮ್ಮು ನೆಗಡಿ ಕಡಿಮೆ ಆಗಿಲ್ಲ. ನಾನು ಹೇಳ್ತೀನಿ, ಬಿಟ್ಬಿಡಿ, ಕೊಡಬೇಡಿ ಏನು.
Nature is the best healer. ದಯವಿಟ್ಟು ಸ್ವಲ್ಪ ಟ್ರಸ್ಟ್ ಇಡಿ ನೇಚರ್ ಅಲ್ಲಿ. ನನ್ನ ಮಕ್ಕಳಿಗಾದ್ರೂ ನಾನು ಕೊಡೋದಿಲ್ಲ, ಡಾಕ್ಟರ್ ಆಗಿ ಹೇಳ್ತಾ ಇದ್ದೀನಿ, ನೀವು ಯಾಕೆ ಸುಮ್ಮನೆ ಕೊಡ್ತಿದ್ದೀರಾ? ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ರೆ ನಾನೇ ಫೋನ್ ಮಾಡಿ ನಿಮಗೆ ಕರ್ಸ್ಬಿಟ್ಟು ಅಡ್ಮಿಟ್ ಮಾಡ್ತೀನಿ, ಅದು ಮಾಡಿದೀನಿ ನಾನು. ಸೊ ಅಂತ ನಾನೇ ಹೇಳ್ತೀನಿ ಪೇರೆಂಟ್ಸ್ಗೆ. ಸುಮ್ಮನೆ ಮಗು ಕೆಮ್ಮು ಅಂದ ತಕ್ಷಣ ಓಡ್ ಬರೋದು, ಮಗು ಸ್ವಲ್ಪ ಸ್ನೀಸ್ ಆದ ತಕ್ಷಣ ಓಡ್ ಮೆಡಿಸಿನ್ ಕೊಡೋದು, ಸ್ವಲ್ಪ ಮಗು ಏನ್ ಇನ್ನೂ 100 ಡಿಗ್ರಿ ಟೆಂಪರೇಚರ್ ಇಲ್ಲ, ಅಯ್ಯೋ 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 ಅಂತ ಮೂರ್ನಾಲ್ಕು ಮೆಡಿಸಿನ್ ಹಾಕೋದು. ಈ ಹ್ಯಾಬಿಟ್ಸು, ಈ ಪ್ಯಾನಿಕ್ಕು, ಈ ಪ್ಯಾರನಾಯ್ಡ್ ಸಿಚುವೇಶನ್ ಕ್ರಿಯೇಟ್ ಮಾಡ್ತಾರೆ. ಫಸ್ಟ್ ಅದು ನಿಲ್ಬೇಕು, ಅದು ನಿಲ್ಬೇಕು. ಯಾಕಂದ್ರೆ ಡೆತ್ ಬಿಡಿ, ಎಕ್ಸ್ಟ್ರೀಮ್ ಕೇಸ್ ಇದು. ಡೆತ್ ಆಗದೆ ಇದ್ರು ಸುಮಾರು ಮಕ್ಕಳಿಗೆ ತುಂಬಾ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, ಲಿವರ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಕಿಡ್ನಿ ಪ್ರಾಬ್ಲಮ್ ಆಗ್ತಾ ಇದೆ, ಅವರಿಗೆ ಡೈಜೆಸ್ಟಿವ್ ಇಶ್ಯೂಸ್ ಬರ್ತದೆ, ಮಲ್ಟಿಪಲ್ ಕಾಫ್ ಸಿರಪ್ಸ್, ಆ ಸಿರಪ್, ಆಂಟಿಬಯೋಟಿಕ್ಸ್, ಅದು ಡಿಫ್ರೆಂಟ್ ಟಾಪಿಕ್ ಬಿಡಿ. ಆಂಟಿಬಯೋಟಿಕ್ಸ್ ಕೊಟ್ಟಿ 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 ನಮ್ದು ಹೊಟ್ಟೆಯಲ್ಲಿ ಸಿಸ್ಟಮ್ ಇರೋ ಒಳ್ಳೆ ಬ್ಯಾಕ್ಟೀರಿಯಾ ಎಲ್ಲ ಸಾಯಿಸ್ಬಿಡ್ತಾ ಇದಾರೆ, ಇಮ್ಯುನಿಟಿನೇ ಕಡಿಮೆ ಮಾಡ್ತಾ ಇದಾರೆ.
ಹೌದೌದು. ಹೌದು ಹೌದು.
So I think medication such allopathic ಡಾಕ್ಟರ್ಗೆ ಹೇಳ್ತಾ ಇದ್ದೀನಿ, education of the society is more important than medication of the society. ಇದನ್ನು every in the past 10 years ನಾನು ಹೇಳ್ತಾನೆ ಇದ್ದೀನಿ. ಎಜುಕೇಶನ್ ಅವೇರ್ನೆಸ್ ಬಂದಾಗ ಪೀಪಲ್ ಸ್ವಲ್ಪ ಮೆಡಿಕೇಶನ್ ಅನ್ನೆಸೆಸರಿ ಯೂಸ್ ಮಾಡೋದು ಕಡಿಮೆ ಆಗುತ್ತೆ.
ಸರಿ, ಜನರಲ್ ಆಗಿ ಮಕ್ಕಳಲ್ಲಿ ಸ್ವಲ್ಪ ಜ್ವರ ಕೆಮ್ಮು ಬಂದ್ರು ಕೂಡ ಆತಂಕ ಆಗುತ್ತೆ, ಪ್ಯಾನಿಕ್ ಆಗ್ತಾರೆ ಪೇರೆಂಟ್ಸ್. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಈಗ ಕೆಲವ್ರು ಮನೆ ಮದ್ದು ಮತ್ತೊಂದು ಎಲ್ಲ ಹೇಳ್ತಾರೆ. ನೀವ್ ಹೇಳಿದ್ರೆ ಕೆಮ್ಮು ಬಂದಾಗ ಗಾಬರಿ ಬೀಳ್ಬೇಡಿ, ಜ್ವರ ಬಂದಾಗ ಗಾಬರಿ ಬೀಳ್ಬೇಡಿ ಅಂತ. ಸೊ ಫಸ್ಟ್ ನಾವ್ ಏನ್ ಮಾಡ್ಬೇಕು ಸರ್? ಫಸ್ಟ್ ಪ್ರೊಸೀಜರ್ ಏನ್ ಮಾಡ್ಬೇಕು ನಾವು ಅಂತ?
ಈಗ ಇಲ್ಲಿ ಕೇಳಿ, ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು ಯಾವುದು ಎಮರ್ಜೆನ್ಸಿ, ಯಾವುದು ಎಮರ್ಜೆನ್ಸಿ ಅಲ್ಲ. ಈಗ ಪೇರೆಂಟ್ಸ್ಗೆ ಕೆಮ್ಮು ಎಮರ್ಜೆನ್ಸಿ, ನೆಗಡಿ ಎಮರ್ಜೆನ್ಸಿ, ಸ್ವಲ್ಪ ಜ್ವರ ಬಂದ್ರೆ ಎಮರ್ಜೆನ್ಸಿ, ಎಲ್ಲ ಎಮರ್ಜೆನ್ಸಿ ಆಗ್ಬಿಡುತ್ತೆ.
ಹೌದು.
ಸಿ, ನಾನೇನು ಹೇಳೋದು ಪೇರೆಂಟ್ಸ್ಗೆ, ನೀವು ಇದೀರಾ ಎಸ್ಪೆಷಲಿ ಸಿಟಿಯಲ್ಲಿ ಇರೋರು, ಅರ್ಬನ್ ಒಂದು ಸೆಟಪ್ ಅಲ್ಲಿ ಇರೋ ಜನರಿಗೆ 24 ಅವರ್ಸ್ ಇವತ್ತು ಮೆಡಿಕಲ್ ಫೆಸಿಲಿಟಿ ಅವೈಲೇಬಲ್ ಇದೆ. 24 ಅವರ್ಸ್ ಹಾಸ್ಪಿಟಲ್ಸ್ ಓಪನ್ ಇದಾವೆ, ಆನ್ಲೈನ್ ಡಾಕ್ಟರ್ಸ್ ಅವೈಲೇಬಲ್ ಇದ್ದಾರೆ, ನಿಯರ್ ಬೈ ನಿಮಗೆ ಆಕ್ಸೆಸಿಬಿಲಿಟಿ ಇದೆ, ರೈಟ್?
ಎಕ್ಸಾಕ್ಟ್ಲಿ.
ಆ ತರ ಇದ್ದಾಗ ನೀವು ಯಾಕೆ ಒಂದು 2 to 3 days wait ಮಾಡೋದಿಲ್ಲ? ಫೀವರ್ ಬಂದ್ರು ನಾನು ಹೇಳ್ತೀನಿ ಯಾವಾಗ emergency, high grade fever 104 and above, child is looking extremely sick, ಚೈಲ್ಡ್ಗೆ Caesar ತರ ಫಿಟ್ಸ್ ತರ ಬಂದಿದೆ, ಅದು ಜ್ವರದಲ್ಲಿ ಬರುತ್ತೆ, ಅದು ಏನ್ ದೊಡ್ಡ ದೊಡ್ಡ ಪ್ರಾಬ್ಲಮ್ ಅಲ್ಲ, ಬಟ್ ಹೇಳ್ತಿರೋದು ನಾನು, ಆ ತರ ಬಂದಿದೆ. Child more than 24 hours ನೀರು ಕುಡ್ದಿಲ್ಲ, ಅನ್ರೆಸ್ಪಾನ್ಸಿವ್ ಚೈಲ್ಡ್, ಫೇಂಟಿಂಗ್, ಇವೆಲ್ಲ ಎಮರ್ಜೆನ್ಸಿ. ಇದಕ್ಕೆಲ್ಲ ವೇಟ್ ಮಾಡಬಾರ್ದು, ಎತ್ಕೋಬೇಕು, ಫೋನು ಮಾಡಂಗಿಲ್ಲ ಡಾಕ್ಟರ್ಗೆ, ತಗೊಂಡು ಸೀದಾ ಹಾಸ್ಪಿಟಲ್ ಹೋಗ್ಬೇಕು. ಇದನ್ ಬಿಟ್ಬಿಟ್ಟು ಮಗು ಕೆಮ್ಮಕ್ ಶುರು ಆಗಿದೆ, ಮಗು ಸ್ವಲ್ಪ ಮೂಗಿಂದ ನೀರು ಹೋಗ್ತಾ ಇದೆ, ಮೈಲ್ಡ್ ಆಗಿ 100 102 ತನಕನೂ ಫೀವರ್ ಇದೆ, ನೀವು ನಾರ್ಮಲ್ ಪ್ಯಾರಾಸಿಟಮಾಲ್ ನೀವು ಕೊಡಬಹುದು.
ಓಕೆ.
After discussing your telephonic doctor ಮಾಡಿ, ಇಲ್ಲ ಡಾಕ್ಟರ್ ಮೀಟ್ ಆಗಿ ಕೊಡಬಹುದು.
ಓಕೆ.
ಸಣ್ಣ ಪುಟ್ಟ ಏನೋ ಒಂದೊಂದ್ಸಲ ಒಂದೆರಡು ಸಲ ವಾಂತಿ ಆಯ್ತು, ಒಂದೆರಡು ಸಲ ಲೂಸ್ ಮೋಷನ್, ಇವೆಲ್ಲ ನಾರ್ಮಲ್ ನ್ಯಾಚುರಲ್ ಮಕ್ಕಳು ಬೆಳವಣಿಗೆಯಲ್ಲಿ ಬರೋ ಕಾಯಿಲೆಗಳು, ಸಿಂಪ್ಟಮ್ಸ್ಗಳು, ಸೈನ್ಸ್ಗಳು.
ಇದಕ್ಕೆಲ್ಲದಕ್ಕೂ ಪ್ಯಾನಿಕ್ ಆಗಿ ರಶ್, ನಾವು ನೋಡೋ ಪೇಷಂಟ್ಸ್ ಅಲ್ಲಿ 100 ಪೇಷಂಟ್ಸ್ ನೋಡಿದ್ರೆ ಅದರಲ್ಲಿ 70 to 75 patients ನಾವು ಒಂದೇ ಹೇಳೋದು, ಆರಾಮಾಗಿ ವೇಟ್ ಮಾಡ್ಬೋದಿತ್ತು, ವೇಟ್ ಮಾಡಿ ಬರ್ಬೋದಿತ್ತು ಅಂತ ನಾವು ಅವ್ರಿಗೆ ಹೇಳ್ತೀವಿ, ನಾವು ಹೇಳ್ಕೊತೀವಿ. ಅದರಲ್ಲಿ 20 to 30% ಮಾತ್ರ ಪೇಷಂಟ್ಗಳೇ ಅಟೆನ್ಷನ್ ಬೇಕಾಗುತ್ತೆ. ಸೊ ನಾನು ಹೇಳ್ತೀನಿ, it's very thin line. ನಮ್ಮ ಅಡ್ವೈಸ್ ಏನ್ ಗೊತ್ತಾ, ತುಂಬಾ ಥಿನ್ ಲೈನ್. ಇದ್ರಲ್ಲಿ ನಾನು ಪ್ಯಾನಿಕ್ ಆಗ್ಬೇಡಿ, ವೇಟ್ ಮಾಡಿ 3 ಡೇಸು ಅಂದಾಗ ಯಾರೋ ಒಬ್ರು 104 ಫೀವರ್, ಮಗು ಹುಚ್ಚ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ ಅನ್ಕೊಂಡು ವೇಟ್ ಮಾಡ್ಕೊಂಡ್ರೆ ದೊಡ್ಡ ಪ್ರಾಬ್ಲಮ್ ಆಗಿ ಕಾಂಪ್ಲಿಕೇಶನ್ ಆಗಿ ಹೋಗ್ಬಿಡ್ತಾರೆ ICUಗೆ.
ಹೌದೌದು, okay, thin line, exactly sir.
On the contrary ನಾನು ಓಕೆ ಇಗ್ನೋರ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ, ಸಣ್ಣ ಪುಟ್ಟ ಕಾಯಿಲೆ ಬಂದ್ರೆ ಇಗ್ನೋರ್ ಮಾಡಬೇಡಿ, ಬೇಗ ಡಾಕ್ಟರ್ ತೋರಿಸಿ ಅಂದ್ರೆ ಹಾಸ್ಪಿಟಲ್ ಅಲ್ಲಿ 1000 ಜನ ಬಂದಿರ್ತಾರೆ, ಸರ್ ಬೆಳಗ್ಗೆಯಿಂದ ಸ್ನೀಸಿಂಗ್ ಇದೆ, ಬೆಳಗ್ಗೆಯಿಂದ ಕೆಮ್ಮು. So you understand, it's a very very thin line.
ಹೌದು.
Medical ಅಲ್ಲಿ 2 + 2 can be 4, can be 44, can be 200.
Okay.
ಇದು it's not like. So ಇದ್ರಲ್ಲಿ ನಾವೇನ್ ಅಡ್ವಾನ್ಸ್ ಮಾಡ್ತೀನಿ ಅಂದ್ರೆ, ಸ್ವಲ್ಪ ಮಗುಗ್ ನೋಡಿ, ಆಕ್ಟಿವಿಟಿ ಸ್ವಲ್ಪ ಓಕೆ ಇದೆ, ಪರವಾಗಿಲ್ಲ, 50% ಕಡಿಮೆ ಇದ್ದಾನೆ, ಉಚ್ಚ ಮಾಡ್ತಾ ಇದ್ದಾನೆ, ಪರವಾಗಿಲ್ಲ, ಸ್ವಲ್ಪ ನೀರು ಕುಡಿತಾ ಇದ್ದಾನೆ, ಸ್ವಲ್ಪ ಜ್ವರ ಇದೆ, oh let's wait for not. You as a parent should use some common sense, some observation skills.
Okay okay sir, ಅಂತಿಮವಾಗಿ ಸಿಟಿಯಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ಕೂಡ ನಿಮಗೆ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ ಅಥವಾ ಎಜುಕೇಟೆಡ್ ಇರ್ತಾರೆ. ಸೊ ಅವರು ಹಾಸ್ಪಿಟ್ಲ್ ಬೇಡಬಹುದು ಅಥವಾ ಡಾಕ್ಟರ್ ಮೀಟ್ ಮಾಡೋದು ಒಂದು ಭಾಗ. ಬಹುತೇಕ ಕಡೆ ರೂರಲ್ ಏರಿಯಾಸ್ ಅಲ್ಲಿ ಸಣ್ಣ ಪುಟ್ಟ ಜ್ವರ ಅಥವಾ ನೆಗಡಿ ಬಂದ ತಕ್ಷಣ ವಿತೌಟ್ ಡಾಕ್ಟರ್ ಕನ್ಸಲ್ಟೇಷನ್ ಮೆಡಿಕಲ್ ಸ್ಟೋರ್ಗೆ ಹೋಗ್ತಾರೆ, ನಂಗೆ ಜ್ವರ ಕೊಡಿ ಅಂದ್ರೆ ಈ ಅಂಗಡಿ, ಕಿರಾಣಿ ಅಂಗಡಿಗಳಲ್ಲಿ ನಾವು ತರಕಾರಿ ತೆಗೆದುಕೊಂಡಂಗೆ ಮೆಡಿಸಿನ್ಸ್ ತೆಗೆದುಕೊಂಡು ಹೋಗ್ತಾ ಇರ್ತಾರೆ ಅವರು.
ಹೌದು,
ಇದು ಮೋಸ್ಟ್ ಡೇಂಜರ್ಸ್ ಅಲ್ವಾ ಸರ್ ಇದು?
ಡೆಫಿನೆಟ್ಲಿ. ನಮಗೆ US ಇಂದ ಕಾಲ್ ಬರುತ್ತೆ, ಯುರೋಪ್ ಇಂದ ಕಾಲ್ಸ್ ಬರುತ್ತೆ, ಓಕೆ, ಮಿಡ್ಲ್ ಈಸ್ಟ್ ಇಂದ ಬರುತ್ತೆ. ಪೇಷಂಟ್ ಟೆಲಿಫೋನಿಕ್ ಕನ್ಸಲ್ಟೇಷನ್ ಮಾಡ್ತಾರೆ. ಏನ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಅಪಾಯಿಂಟ್ಮೆಂಟ್ ತಗೊಳ್ತಾರೆ, I need to talk to the doctor ಅಂತ ಏನ್ ಮಾಡ್ತಾರೆ, ಫೋನ್ ಮಾಡ್ತಾರೆ. ಏನಮ್ಮ ತೊಂದರೆ ಅಂದ್ರೆ, sir my child has cough ಅಂತಾರೆ, my child has fever ಅಂತಾರೆ, my child has ಸ್ವಲ್ಪ ಕೋಲ್ಡ್ ಇದೆ ಏನೇನು ಅಂತಾರೆ. ಎಲ್ಲಿಂದ ಮಾತಾಡ್ತಿದ್ದೀರಾ ಸರ್? ಫ್ರಾನ್ಸ್ ಇಂದ ಮಾತಾಡ್ತಾ ಇದೀವಿ ನಾವು, we are from Bangalore, we are from Mumbai, we are from Delhi, we are in the US, we are in Canada, we are in. ನಾನು ಹೇಳ್ತೇನೆ, ಏನಾಯ್ತು, ಯಾಕೆ ಅಲ್ಲಿ ಏನಾಯ್ತು, ಅಲ್ಲಿ ಅಪಾಯಿಂಟ್ಮೆಂಟ್ ಯಾಕೆ ಸಿಕ್ಕಿಲ್ವಾ ಅಂತ ಹೇಳ್ತೀನಿ ನಾನು. ಇಲ್ಲ, here they don't give appointment unless it's an emergency, ಅವ್ರು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ, ಅಲ್ಲಿ ಇಲ್ಲಿ ತೊಂದರೆ ಇದ್ರೇನೆ ಕೊಡ್ತಾರೆ. ಅದು ಕರೆಕ್ಟ್ ಇನ್ ಎ ವೇ. ನಾನು ಅದೇ ಹೇಳೋದು. ಅಲ್ಲಿ ಈಗ of course there is some flip side also, ಸುಮಾರು ಪೇಷಂಟ್ಸ್ಗೆ ತೊಂದರೆಗಳು ಆಗ್ತಿದೆ, ಅದು ಬೇರೆ ವಿಷಯ. ಬಟ್ ನಾನೇನ್ ಹೇಳೋದಂದ್ರೆ, ಸಣ್ಣ ಪುಟ್ಟ ವಿಷಯಕ್ಕೆ ನಾವು ದೊಡ್ಡ ಇದು ಮಾಡಿ. ಇವತ್ತೊಂದು ಪೇಷಂಟ್ ಬಂದಿದ್ರು sir, 4 years old boy, ಅವನಿಗೆ ಪದೇ ಪದೇ ಕೆಮ್ಮು ನೆಗಡಿ ಆಗುತ್ತೆ, ಗಂಟಲು ನೋವು ಬರುತ್ತೆ, ಗಂಟಲು ನೋವು ಬರುತ್ತೆ, ಪದೇ ಪದೇ ಆಂಟಿಬಯೋಟಿಕ್ ಕೊಡ್ತಾರೆ ಸರ್ ಡಾಕ್ಟ್ರು. ಇನ್ನು 5 ವರ್ಷ 4 ವರ್ಷದಲ್ಲಿ ನಾವು ಪ್ರತಿ 2 ತಿಂಗಳು ಆಂಟಿಬಯೋಟಿಕ್ ಯೂಸ್ ಮಾಡಿದೀವಿ ಅಂತ ಹೇಳಿ ಬಂದ್ರು. ಈಗ ನಾನು ಡಾಕ್ಟ್ರಿಗೆ ಬ್ಲೇಮ್ ಮಾಡ್ಬೇಕು ಪೇಷಂಟ್ಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಬಟ್ ಸಮ್ವೇರ್ ಕೆಲವು ಡಾಕ್ಟರ್ ಇನ್ವಾಲ್ವ್ಮೆಂಟ್ ಇದೆ, ಪದೇ ಪದೇ ಆಂಟಿಬಯೋಟಿಕ್ ಕೊಡೋ ಹ್ಯಾಬಿಟ್ಸ್ ಇದೆ, ಕೆಲವು ಪೇಷಂಟ್ಸ್ ಪದೇ ಪದೇ ಹೋಗಿ ಹೋಗಿ ಮೆಡಿಸಿನ್ ಕೇಳೋ ಹ್ಯಾಬಿಟ್ ಇದಾವೆ, ಇವೆಲ್ಲ ಇದಾವೆ.
ಎಕ್ಸಾಕ್ಟ್. ಹೌದು.
ಇಟ್ಸ್ ಎಲ್ಲ ಟೀಮ್ ಗೇಮು. ಬಟ್ ನಾನು ಹೇಳೋದೇನಂದ್ರೆ, ಒಂದು ಕನ್ಸಲ್ಟ್ ಈಗ ಹಳ್ಳಿಯಲ್ಲಿ, ಎಸ್ಪೆಷಲಿ ರೂರಲ್ ಸೈಡ್ ಅಲ್ಲಿ, it's definitely a challenge. ಪಾಪ ಅವರಿಗೆ ಒಂದು ಭಯ, ಒಂದು ಪ್ಯಾನಿಕ್, ಇಲ್ಲ ಇಲ್ಲ ಮನೆ ಮದ್ದು ಏನಾರು ಮಾಡ್ಬಿಡ್ತಾರೆ, ಅದು ಕೆಲವು ಸಲ ಇನ್ನೂ ಡೇಂಜರಸ್ ಆಗಿ ವರ್ಕ್ ಆಗ್ಬಿಟ್ಟಿರುತ್ತೆ. ಕೆಲವು ಸಲ ಹೋಗಿ ಮೆಡಿಕಲ್ ಸ್ಟೋರ್ ಇಂದ, ಸೊ ಈ ಮೆಡಿಕಲ್ ಸ್ಟೋರ್ ಅವರಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಒಂದು ಕೊಡಬೇಕು. ಓವರ್ the counter ಮೆಡಿಕೇಶನ್ಸಿಗೂ ಒಂದು ರೆಸ್ಟ್ರಿಕ್ಷನ್ ಇಡಬೇಕು. ಈಗ ಓವರ್ the counter medicine ಅಂತ ಇದಾವೆ, ಪ್ಯಾರಾಸಿಟಮಾಲ್ ಇದೆ, ಸಣ್ಣ ಪುಟ್ಟ ಕಾಫ್, ಕೋಲ್ಡ್, ನೆಗಡಿ ಮೆಡಿಸಿನ್, ವಾಂತಿ ಬೇದಿ ಮೆಡಿಸಿನ್ಗಳಿದಾವೆ ಓವರ್ the counter, ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಅವಶ್ಯಕತೆ ಇಲ್ಲ. ಸೊ ಓಕೆ, ಅದು ಓಕೆ. ಇಂಡಿಯನ್ ಸಿಸ್ಟಮ್ ಈಗ ಆ ಲೆವೆಲ್ ಬರೋಕ್ಕೆ ಟೈಮ್ ತಗೊಳುತ್ತೆ. ಬೇರೆ ಹೆಲ್ತ್ ಕೇರ್ is ಈಗ 1 is to, ಈಗ ನಮ್ಮ ಇಂಡಿಯಾದಲ್ಲಿ 1:5000 ಒಂದು ಪೇಷಂಟ್ ಡಾಕ್ಟರ್ ರೇಷಿಯೋ ಇದೆ. ಅದು ಇನ್ನೂ ಜಾಸ್ತಿ ಆಗಕ್ಕೆ ರೇಷಿಯೋ, ಸಾರಿ, ಕಡಿಮೆ ಆಗಕ್ಕೆ ಟೈಮ್ ತಗೊಳುತ್ತೆ. ಬಟ್ ಅಲ್ಲಿ ತನಕ ಮೆಡಿಕಲ್ ಸ್ಟೋರ್ನ ಒಂದು ರೆಸ್ಟ್ರಿಕ್ಷನ್ ಇಡಬೇಕು. ಈ ಪರ್ಟಿಕ್ಯುಲರ್ ಪೇಷಂಟ್ ಡೇಟಾ ನೀವು ತಗೊಂಡಿರ್ಬೇಕು. ಒಂದ್ಸಲ ಬಂದು ಮೆಡಿಸಿನ್ ತಗೊಂಡ್ರೆ at least next one month or 1-2 weeks ತನಕ ಆ ಮೆಡಿಕೇಶನ್ ರಿಪೀಟ್ ಮಾಡಬಾರ್ದು ಅಂತ ಒಂದು ಇನ್ಸ್ಟ್ರಕ್ಷನ್ಸ್, ಗೈಡ್ ಲೈನ್ಸ್ ಮಾಡಿ ಅವರಿಗೆ ಹಾಕಬೇಕು. ಇಲ್ಲಾಂದ್ರೆ ಅವ್ರಿಗೇನು, ಅವ್ರಿಗೂ ಬಿಸ್ನೆಸ್ ಬೇಕು. ಅವ್ರು ಬಂದ, ಹಾಕಪ್ಪ, ಏನೊಂದು 500 ರೂಪಾಯಿ ಬಿಲ್ ಮಾಡೋ, ತಗೋ, ಇದು ತಗೋ, ಅದು ತಗೋ, ಆಂಟಿಬಯೋಟಿಕ್ ತಗೋ ಅಂತ ಕೊಟ್ಟು ಕಳಿಸ್ತಾರೆ. ಅದು ಪಾಪ ನಾನು ಎಷ್ಟು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಮೆಡಿಕಲ್ ಸ್ಟೋರಿಂದ ರ್ಯಾಂಡಮ್ ಆಗಿ ಮಕ್ಕಳಿಗೋಸ್ಕರ ಅಟ್ಲೀಸ್ಟ್ ತಗೋಬೇಡಿ ಮೆಡಿಸಿನು. ನೀವು ನಿಮ್ಮ ಹೆಲ್ತ್ ನಿಮ್ಮ ಕೈಲಿದೆ, ನೀವು ಹಾಳು ಮಾಡ್ಕೊಂಡ್ರೆ ಹೋಗಿ ತಿನ್ನಿ, 20 ಟ್ಯಾಬ್ಲೆಟ್ ತಿನ್ನಿ, 30 ಆಂಟಿಬಯೋಟಿಕ್ ತಿನ್ನಿ, that nobody care can do anything because ನಿಮ್ಮ ಹೆಲ್ತ್. ಮಕ್ಕಳಿಗೋಸ್ಕರ ದಯವಿಟ್ಟು ಮಾಡಬೇಡಿ. ಪೇರೆಂಟ್ಸ್ಗೆ ಅಟ್ಲೀಸ್ಟ್ ಅವೇರ್ನೆಸ್ ಬರಬೇಕು.
ಈ ಆರಂಭದಲ್ಲಿ ಪೇರೆಂಟ್ಸ್ ಏನ್ ಮಾಡ್ಬೇಕು ಸರ್? ಈ ತರದ್ದು ಜ್ವರ ನೆಗಡಿ ಬಂದಾಗ, ಖಂಡಿತವಾಗ್ಲೂ ಕೆಮ್ಮು ಬಂದಾಗ ಸಡನ್ ಹೋಗ್ತಾರೆ. ನಿಮ್ಮ ಒಂದು ಸಜೆಷನ್ ಸರ್, ಆರಂಭದಲ್ಲಿ ಈ ರೀತಿ ಬಂದಾಗ ಏನಂದ್ರೆ ಅವರು ಮನೆ ಮೆಡಿಸನ್ ಏನಾದ್ರು ತಗೋಬೇಕಾ ಅಥವಾ ಏನ್ ಒಂದ್ 2-3 ದಿನ ಸುಮ್ಮನೆ ಇದ್ದ ನಂತರ ಆಸ್ಪತ್ರೆಗೆ ಹೋಗ್ಬೇಕಾ? ಯಾವ ರೀತಿ ಸಜೆಷನ್ ಕೊಡ್ತೀರಾ?
ಹಲೋ.
ಸರ್, ಕೇಳಿಸ್ತದೆ ಸರ್? ಸರ್, ಆರಂಭದಲ್ಲಿ
Hello, yeah, see, correct, ಗೊತ್ತಾಯ್ತು ಗೊತ್ತಾಯ್ತು ನಂಗೆ.
ಕೆಮ್ಮು, ನೆಗಡಿ, ಈ ತರ ಜ್ವರ ಬಂದಾಗ ಪೇರೆಂಟ್ಸ್ ಆರಂಭದಲ್ಲಿ ಏನ್ ಮಾಡ್ಬೇಕು? ಅಂದ್ರೆ ಸುಮ್ಮನೆ ಇರ್ಬೇಕು 2 ಡೇಸ್, ಅದಾದ ನಂತರ ಮನೆ ಮದ್ದು ಏನಾದ್ರು ತಗೋಬೇಕಾ ಅಥವಾ ಏನಾದ್ರು ಕೂಡ ಪ್ರಿಕಾಷನ್ ತಗೋಬೇಕಾ?
ಸಿ, ನಾ ಸಿಂಪಲ್ ಹೇಳೋದು,
ಯಾವ ರೀತಿ?
ಕೆಮ್ಮು ನೆಗಡಿಗೆ ಸುಮ್ಮನೆ ಇರಬೇಕು. ಕೆಮ್ಮು ನೆಗಡಿ ಬಂದಿದೆ, ಮಗು ಓಡ್ತಾ ಇದ್ದಾನೆ, ಯೂರಿನ್ ಪಾಸ್ ಮಾಡ್ತಾ ಇದ್ದಾನೆ, ನಾರ್ಮಲ್ ಫುಡ್ ತಗೋತಾ ಇದ್ದಾನೆ ಅಂದ್ರೆ ತೆಪ್ಪಗಿರ್ಬೇಕು. ಫೀವರ್ ಇದೆ ಅಂದ್ರೆ there is no harm in taking one suggestion, especially moderate to high grade ಇದೆ, 102, 103 ಮೇಲ್ ಹೋಗ್ತಾ ಇದೆ. ಯಾಕಂದ್ರೆ ಫೀವರ್ ಯಾವುದೇ ಇಂದ ಕಾಲಿಂದನೂ ಬರ್ಬೋದು, ಹೇಳಕ್ ಕಷ್ಟ. ವೈರಲ್ ಫೀವರು ಇರುತ್ತೆ, ಅದಕ್ಕೆ ಏನು ತೊಂದರೆ ಆಗಲ್ಲ. But pneumonia, typhoid, dengue fever ಇರ್ತದೆ. ಅದಕ್ಕೆ ಹೇಳಿದೆ ನಾನು, ನನ್ನ ಅಡ್ವೈಸು ತುಂಬಾ ಯೋಚನೆ ಮಾಡಿ ಕೊಡ್ಬೇಕು. ನಾನು ಸುಮ್ಮನೆ ಕುತ್ಕೊಳ್ಳಿ ಮನೆಯಲ್ಲಿ, ಹಾ, ಥಿನ್ ಲೈನ್.
ಹೌದೌದು, ಥಿನ್ ಲೈನ್ ಇದೆಯಲ್ಲ ನಿಜ.
ನನ್ನ ಫೀವರ್ ಇದ್ರೆ ಸುಮ್ಮನೆ ಕುತ್ಕೊಳ್ಳಿ ಮನೆಯಲ್ಲಿ ಅಂದ್ರೆ ನಾಳೆ ದಿನ ಬ್ಲಡ್ ಟೆಸ್ಟ್ ಮಾಡಿದ್ರೆ ಡೆಂಗ್ಯೂ ಪಾಸಿಟಿವ್ ಬಂತು, ಪ್ಲೇಟ್ಲೆಟ್ಸ್ 20,000 ಆಗಿದೆ, ಯಾವನಪ್ಪ ಡಾಕ್ಟರ್ ಅನ್ನೋ ಹಜಾಮ ಅಂತ ಬೈತಾರೆ.
ಅಯ್ಯೋ, ಡಾಕ್ಟರ್ ಹೇಳಿದ್ರಪ್ಪ ನಾವು ಸುಮ್ನೆ ಇದ್ರಿ, ನಂತರ 2-3 ದಿವಸ ಆದ್ಮೇಲೆ ಹೋದ್ರಿ, ಈಗ ಹಿಂಗಾಗಿದೆ ಅನ್ನೋದು ಕೂಡ ಹೇಳಿರ್ತಾರೆ.
ಈಗ ಹಿಂಗಾಗಿದೆ.
ಅದನ್ನ ಒಂದು
ಅದು ಸಾವಿರದಲ್ಲಿ ಸೂಕ್ಷ್ಮತೆಯಿಂದ ಅರ್ಥ ಮಾಡ್ಕೊಳ್ಳುವಂತವ್ರು ಇರ್ಬೇಕು. ಒಂದ್ ಕೇಸ್ ಅದೇ ಹೇಳ್ತಾರೆ, ಸಾವಿರದಲ್ಲಿ ಒಂದ್ ಕೇಸ್ ಆಗ್ಬೋದು, ಬಟ್ ಆ ಒಂದ್ ಕೇಸಿಗೆ ಎಷ್ಟು ತೊಂದರೆ ಅವ್ರಿಗೆ ಪಾಪ. ಅದಕ್ಕೆ ಕೆಮ್ಮು ನೆಗಡಿ ಬಂದೇ ಬರತ್ತೆ, ಬೆಳವಣಿಗೆಯಲ್ಲಿ ಬರಲೇಬೇಕು.
ಹೌದು.
5 ವರ್ಷ ತನಕ ಮಕ್ಕಳಿಗೆ ಕೆಮ್ಮು ನೆಗಡಿ ಜ್ವರ ಬಂದೇ ಬರುತ್ತೆ. ಜ್ವರ ಬಂದಿದೆ, ಮೋರ್ ದೆನ್ 24 ಅವರ್ಸ್ ಆಗಿದೆ, ಮಗು ಸ್ವಲ್ಪ ಡಲ್ ಇದೆ, ಮಗು ಸ್ವಲ್ಪ ಏನೋ ಜ್ವರ 102, 103 ಮೇಲಿದೆ ಅಂದ್ರೆ ದಯವಿಟ್ಟು ಒಂದು ಸಜೆಷನ್ ತಗೊಳ್ಳಿ, ನೋ ಡೌಟ್. ನಿಮಗೆ ಹೋಗಕ್ಕಾಗಲ್ವಾ, ಟೆಲಿಫೋನಿಕ್ ಕನ್ಸಲ್ಟೇಷನ್ ಮಾಡಿ.
ಬಿಸಿನೀರ್ ತಗೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿ, ಬಿಸಿ ಬಿಸಿ ಊಟ, ಸೊ ಇವೆಲ್ಲ ಕೂಡ ತಗೊಂಡು ನಮ್ದು ಮನೇಲಿರಿ ಅಂತ ಹೇಳ್ತಾ ಇರುವಂತದ್ದು.
ಡೆಫಿನೆಟ್ಲಿ ಹೈಡ್ರೇಷನ್, ನಾನು ಹೇಳ್ತೀನಿ ಎಲ್ಲರಿಗೂ, ಹೈಡ್ರೇಷನ್ ಅಂದ್ರೆ ಏನು, ಲಿಕ್ವಿಡ್ಸ್ ಕುಡಿತಾ ಇರಿ. ಸರ್ ಮಗು ಊಟ ಮಾಡ್ತಿಲ್ಲ, ಮಾಡಲ್ಲ. ಕೆಮ್ಮು ನೆಗಡಿ ಜ್ವರದಲ್ಲಿ ಮಗು ಅಲ್ಲ, ಬಿರಿಯಾನಿ ಎಂಜಾಯ್ ಮಾಡಿ ತಿನ್ನೋ ನೀವು ಫಾದರು ತಿನ್ನಲ್ಲ.
ಹೌದು.
ಸೊ ಅದೆಲ್ಲ ಕಾಮನ್, ನಿನ್ನ ಲಾಜಿಕ್, ಕಾಮನ್ ಸೆನ್ಸ್ ಅರ್ಥ ಮಾಡ್ಕೋಬೇಕು. ಲಿಕ್ವಿಡ್ ಒಂದೇ ಮಾತಾಡೋದು, ಹಾ ನೀರ್ ಕುಡಿತಾ ಇದೀಯಾ, ನೀರ್ ಕುಡಿತಾ ಇದೀಯಾ, ನೀರ್ ಕುಡಿತಾ ಇದೀಯಾ, ನೀರ್ ಕುಡಿ, ಇಲ್ಲ ಸರ್ ನೀರೇ ಕುಡಿತಿಲ್ಲ ಅಂದ್ರೆ ಪ್ರಾಬ್ಲಮ್. ಓ ಮಗು ಡಿಹೈಡ್ರೇಟ್ ಆಗತ್ತೆ, ಮಗುಗೆ ನೀರಿನ ಅಂಶ ಬೇಕು, ಬಾಡಿಗೆ ಡ್ರಿಪ್ಸ್ ಹಾಕ್ಬೇಕಾಗಬಹುದು ಅಂತ ನೋಡ್ತೀವಿ. ಅದು ಬಿಟ್ರೆ ಸರ್ ಇಲ್ಲ ಸರ್ ಮಗು ಆಕ್ಟಿವ್ ಇದೆ, ಯೂರಿನ್ ಪಾಸ್ ಮಾಡ್ತಾ ಇದೆ, ನೀರು ಕುಡಿತಾ ಇದೆ ಸರ್, ಕೆಮ್ಮಿದೆ, ಜ್ವರ ಇದೆ, ನೆಗಡಿ ಇದೆ, ನಾವು ಓಡಿಸ್ತೀವಿ, ಕ್ಲಿನಿಕ್ಕಿಂದ ಓಡಿಸ್ತಿರ್ತೀವಿ, ಹೋಗ್ರಿ ಮನೆಗೆ ಹೋಗ್ರಿ, ಹೋಗ್ರಿ ಅಲ್ಲಿ ಹೋಗಿ ಎಲ್ಲಾರು ಪಾರ್ಟಿ ಮಾಡ್ರಿ, ಹೋಗ್ರಿ ಯಾರ್ದಾರು ನಿಮ್ ನೆಂಟ್ರ ಮನೆಗೆ ಹೋಗ್ರಿ, ಯಾಕೆ ಡಾಕ್ಟರ್ ಹತ್ರ ಬರ್ತಾ ಇದೀರಿ ಅಂತ.
ಓಕೆ.
ಸೊ ಈ ಪ್ಯಾನಿಕ್ ಇದೆ ಒಂದ್ ಕಡೆ, ಟೂ ಮಚ್ ಆಫ್ ಇಗ್ನೋರೆನ್ಸು ಇದೆ ಅಂತವ್ರು ಇದಾರೆ. ಒಂದ್ ವಾರ ಬಿಟ್ಕೊಂಡ್ ಬಂದಿದ್ದಾರೆ, ಒಂದ್ ವಾರ ಬಿಟ್ಕೊಂಡು ಸಿಂಪಲ್ ಜ್ವರನ ಕಾಂಪ್ಲಿಕೇಟ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದು.
ಆ ಕ್ಯಾಟಗರಿ ಇದೆ, ಸ್ವಲ್ಪ ಚಿಕ್ಕ ಕ್ಯಾಟಗರಿ ಅದು, ಬಟ್ ಪ್ಯಾನಿಕ್ ಆಗೋ ಕ್ಯಾಟಗರಿ ದೊಡ್ಡ ಕ್ಯಾಟಗರಿ.
ಹೌದು. ಕೆಲವ್ರು ಕಷಾಯ ತೆಗೆದುಕೊಂಡು ಬಿಸಿನೀರು ಕುಡ್ಕೊಂಡು ಮನೇಲಿ ಇರಿ, ನಂತರ 2 ಡೇಸ್ ನಂತರ ನೋಡ್ಬಿಟ್ಟು ಬನ್ನಿ ಅಂತ ಕೆಲವರು ಸಜೆಷನ್ ಮಾಡುವಂತವ್ರು ಕೂಡ ಇದ್ದಾರೆ.
ಪದೇ ಪದೇ medicine. Yes, there is no harm. ನಾನು ಹೇಳ್ತಿದ್ದೀನಲ್ಲ, there is no harm. Yes, age is important. ಯಾವ ಮಕ್ಕಳ ಬಗ್ಗೆ ಮಾತಾಡ್ತಿದೀವಿ? 1 ಮಂತ್ ಬೇಬಿಗೆ ಆ ರೂಲ್ ಅಪ್ಲೈ ಆಗಲ್ಲ.
ಹೌದು ಹೌದು.
Less than 6 months, less than 1 year ಬೇಬಿಗಳ ವಿಷಯ ಬೇರೆ ಇರ್ತದೆ. ಅವ್ರಿಗೆ ಒಂದಿನ ಜ್ವರ, 2 ದಿನ ಜ್ವರ ಬಂತಂದ್ರೆ ಬೇರೆ ಜ್ವರಗಳು ಆಗಿರಬಹುದು. ಏನ್ ತೊಂದರೆ ಆಗ್ತಿದೆ ನೋಡ್ಬೇಕು.
ಹೌದೌದು.
ಮಗು ತುಂಬಾ ನಾಜೂಕ್ ಇರ್ತದೆ, ತುಂಬಾ ಸೆನ್ಸಿಟಿವ್. ಅದು ಬೇರೆ ವಿಷಯ. ಗ್ರೋಯಿಂಗ್ ಮಕ್ಕಳಲ್ಲಿ, ಸ್ಕೂಲ್ ಹೋಗೋ ಮಕ್ಕಳಲ್ಲಿ ನಾನು ಹೇಳೋದು, ಓವರ್ ಆಂಗ್ಸೈಟಿ ಆಗಿ ಮೆಡಿಕೇಶನ್ಸ್ ಕೊಟ್ಟು ಅವರಿಗೂ ತೊಂದರೆ ಸಿಸ್ಟಮ್ ಕೊಡಬೇಡಿ. ನೀವು ಪ್ಯಾನಿಕ್ ಆಗ್ಬೇಡಿ. ಅಲ್ಲಿ ಹೋಗಿ ಸುಮ್ ಸುಮ್ಮನೆ ಡಾಕ್ಟರ್ ತಲೆ ತಿನ್ಬೇಡಿ. ಕೆಲವು ಸಲ ಡಾಕ್ಟರ್ 3-4 ಸಲ ಬಂದಿದ್ದಾರಪ್ಪ, ತಲೆ ತಿಂತಾ ಇದಾರೆ, ಮತ್ತೆ ಹೋಗಮ್ಮ ಆಂಟಿಬಯೋಟಿಕ್ ತಗೊಳಮ್ಮ, ನೀನು ಹಿಡ್ಕೊಮ್ಮ, ತಿನ್ಸುಮ್ಮ, ಇದು ತಗೊಮ್ಮ, ಇದು ತಗೊಮ್ಮ ಹಾಕಿ ಕಳಿಸ್ತಾರೆ.
ಬಹುತೇಕ ಜನ ಕಾಫ್ ಸಿರಪ್ ಇದು ಬೇಕಾ ಬೇಡ ಅಂತ ನಿಮ್ಗೆ ಈಗ ಈ ಘಟನೆ ಆಗಿರುವಂತ ಹಿನ್ನೆಲೆಯಲ್ಲಿ ಈ ಕಾಫ್ ಸಿರಪ್ ತಗೋಬೇಕಾ ಬೇಡ ಅಂತ ನಿಮ್ಮ ಹತ್ರ ಬರೋ ತರ ಜಾಸ್ತಿ ಜನ ಇರ್ತಾರೆ ಅನ್ಸುತ್ತೆ. I mean ಆ ರೀತಿ ಬರೋಂತ ಮನಸ್ಥಿತಿ ಕೂಡ ಇರ್ತಾರೆ.
ಇದ್ದಾರೆ, ಬರ್ತಾರೆ, ಕೆಮ್ಮು ಅಂತ ಸಿರಪ್ ಕೇಳ್ತಾರೆ. ಸಿರಪ್ ಕೊಟ್ಟ ಮೇಲೆ ಮತ್ತೆ 20 ಕ್ವಶನ್ ಕೇಳ್ತಾರೆ, ಸರ್ ಈ ಸಿರಪ್ ಅಲ್ಲಿ ಏನಾರು ಆಗ್ಬಿಡುತ್ತಾ, ಆಗ್ಬಿಡುತ್ತಾ, ಆಗ್ಬಿಡುತ್ತಾ ಅಂತ. ಹಾ ಬೇಡ ಕೊಡ್ಬೇಡಿ ಹಂಗಾರೆ ಅಂತ ಹೇಳ್ತೀನಿ. ಸರ್ ಮತ್ತೆ ಕೆಮ್ಮಿದೆ ಸರ್, ಕೆಮ್ಮಿದೆ ಅಂತಾರೆ. ಸೊ ಒಳ್ಳೆ ಡೈಲೆಮದಲ್ಲಿ ಹಾಕ್ಬಿಡ್ತಾರೆ ನಮ್ಗೆ, ಪಾಪ ಅವ್ರಿಗೆ ಪ್ಯಾನಿಕ್. ಸೊ ಅದೇ ಹೇಳೋದು, ಮೆಡಿಕೇಶನ್ಸ್ ಅಲ್ಲಿ ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ ಇರುತ್ತೆ. ಇದು ಎಕ್ಸ್ಟ್ರೀಮ್ ಕೇಸು. ಒಂದು ಪರ್ಟಿಕ್ಯುಲರ್ ಕೆಮಿಕಲ್ ಫೌಂಡ್ ಆಗಿದೆ, it was in excessive quantity, not recommended. ಅವ್ರ ಪೇರೆಂಟ್ಸ್ ಎಷ್ಟು ಕುಡ್ಸಿದ್ದಾರೆ, ಏನ್ ಮಾಡಿದ್ದಾರೆ ಗೊತ್ತಿಲ್ಲ. So that is extreme exceptional case. But routine ಆಗು ಅನ್ನೆಸರಿ ಮೆಡಿಕೇಶನ್ ಕೊಡೋ ಪದ್ಧತಿ ನಿಲ್ಬೇಕು. ಮನೇಲಿ ಕೆಲವು ಜನರು ಮೆಡಿಕಲ್ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಮೆಡಿಕಲ್ ಸ್ಟೋರ್ ನೀವು ಕೇಳಿ ಯಾವ ಸಿರಪ್ ಇದೆ ಸರ್ ಅಂತ ನಮ್ಮ ಹತ್ರ ಇದಿದೆಯಾ? ಹಾ, ಇದಿದೆ ಸರ್, ಇದಿದೆ ಅಂತ ನಾನು ಹೇಳ್ತೀನಿ ಅವರಿಗೆ. ನೆಕ್ಸ್ಟ್ ಟೈಮ್ ನಮ್ಮ ಹತ್ರ ಶಾರ್ಟೇಜ್ ಆದ್ರೆ ನೀವು ಫೋನ್ ಮಾಡ್ತೀನಿ, ನೀವೇ ಕಳಿಸ್ಬಿಡಿ, ಯಾಕಂದ್ರೆ ನಿಮ್ಮ ಹತ್ರ ಡಿಸ್ಟ್ರಿಬ್ಯೂಷನ್
ಸರ್, ಮೆಡಿಕಲ್ ಸ್ಟೋರ್ ಆದ್ರೆ ಪರವಾಗಿಲ್ಲ ಸರ್, ಅವರೇ ಡಾಕ್ಟರ್ ಆಗ್ಬಿಡ್ತಾರೆ.
ಅದು ಈಗ ಮನೇಲಿದ್ರೆ ಆಗ್ಬಿಡ್ತಾರೆ. ಅವ್ರು ಮೂರ್ನಾಲ್ಕು ಸಲ ಕೊಟ್ಟಿರ್ತಾರೆ. ಕೊಟ್ಟಿದ್ರು, ನನ್ನ ದೊಡ್ಡ ಮಗನ್ ಕೊಟ್ಟಿದ್ರು, ನಮ್ಮ ಅತ್ತೆ ಮಗಳಿಗೆ ಕೊಟ್ಟಿದ್ರು, ನಮ್ಮ ಅಕ್ಕನ ಮಗಳಿಗೆ ಇದು ಕೊಟ್ಟಿದ್ರು, ಇದೇ ಹಾಕು ಏನಿಗೆ ಅಂತೇಳಿ ಮಿಕ್ಸ್ ಮಾಡಿ ಹೊಡಿತಾ ಇರ್ತಾರೆ. ಆಮೇಲೆ ನಮ್ಮನ್ ತಗೊಂಬಂದು ನಮ್ಮ ತಲೆ ಮೇಲೆ ಹಾಕ್ತಾರೆ, ಸರ್ ಈ ತರ ಆಗಿದೆ ಸರ್, ಏನ್ ಮಾಡಿ.
ಆಗ್ತದೆ. Exactly sir. Sir, ತುಂಬಾ ಧನ್ಯವಾದ. ನಿಮ್ಮಂತ ವೈದ್ಯರು ಪ್ರತಿ ಒಂದು ಹಳ್ಳಿಗೂ ಇರಬೇಕು, ಆಗ ಒಂದಷ್ಟು ಅವೇರ್ನೆಸ್ ಬರುತ್ತೆ, ಒಂದಷ್ಟು ಅನುಕೂಲ ಆಗುತ್ತೆ ಅನ್ನುವಂಥದ್ದು. ತುಂಬಾ ತುಂಬಾ ಧನ್ಯವಾದ, ತುಂಬಾ thank you sir.
ಇದಾರೆ ಸರ್, ವೈದ್ಯರು ಎಲ್ಲಾ ಕಡೆ ಇದ್ದಾರೆ. ಪಾಪ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದಾರೆ, ಅವರ ಶೈಲಿಯಲ್ಲಿ ಅವ್ರ ಕೈಲಿ ಆದಷ್ಟು ಮಾಡ್ತಾ ಇದ್ದಾರೆ. ಬಟ್ ಸ್ವಲ್ಪ ವೈದ್ಯರಿಗೂ ರೂರಲ್ ಕರಲ್ಲಿ ಫೆಸಿಲಿಟೀಸ್ ಕೊಡಬೇಕು, ಹಳ್ಳಿಗಳಲ್ಲಿ ವೈದ್ಯರಿಗೆ ಸ್ವಲ್ಪ ಫೆಸಿಲಿಟಿ ಕೊಡಬೇಕು, ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕು, ಅವ್ರಿಗೆ ಸೇಫ್ ಎನ್ವೈರ್ಮೆಂಟ್ ಕೊಡಬೇಕು ವೈದ್ಯರಿಗೆ. ಡೆಫಿನೆಟ್ಲಿ ಅವ್ರು ಹೋಗ್ತಾರೆ, ನಾವು ಹೋಗಿ ರೆಡಿ ಇದ್ದೀವಿ. If such an environment is provided, the government ಸ್ವಲ್ಪ ಇನಿಷಿಯೇಟಿವ್ ತಗೋಬೇಕು. ಡಾಕ್ಟರ್ ಅಲ್ಲಿ ಇರಬೇಕು ಅಂದ್ರೆ ಅವ್ರಿಗೆ ಒಂದು ಸಿಂಪಲ್ ಆಗಿ ಒಂದು ಫೆಸಿಲಿಟಿ ಮಾಡಿಕೊಟ್ರೆ ಅವರು ಹ್ಯಾಪಿಯಾಗಿ ಸರ್ವಿಸ್ ಕೊಡ್ತಾರೆ ಅಲ್ಲಿ.
ಮಾಡ್ಬೇಕು, exactly.
ಇವಂತ ಎಲ್ಲ ಅಟ್ಲೀಸ್ಟ್ ರೂರಲ್ ಅಲ್ಲಿ ಆಗೋ ತೊಂದರೆಗಳು ಕಡಿಮೆ ಆಗುತ್ತೆ. Anyway, thank you so much for having me.
Okay, thank you.
It's indeed my pleasure and my condolence to entire family who lost the kids' lives.
Okay, thank you.
Thank you, Pa. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.